Shivamogga taluk ವ್ಯಾಪ್ತಿಯಲ್ಲಿ ಬರುವ ತುಪ್ಪೂರು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ ನೂತನ ಅಧ್ಯಕ್ಷರಾಗಿ ಎನ್ ಕೃಷ್ಣಮೂರ್ತಿ ಅವರು ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆದಂತಹ ಕಲಗೋಡು ರತ್ನಾಕರ್ ಅವರು ಮಾತನಾಡಿ, ತುಪ್ಪೂರು ಗ್ರಾಮಕ್ಕೆ ಗ್ರಾಮ ಪಂಚಾಯಿತಿ ತರುವಲ್ಲಿ ಕೃಷ್ಣಮೂರ್ತಿಯವರ ಶ್ರಮ ಹೆಚ್ಚಿದೆ. ಅವರ ನಿರಂತರ ಶ್ರಮದಿಂದಾಗಿ ಹಾಗೂ ಸ್ಥಳೀಯ ಜನರ ಬೆಂಬಲ ಉಳಿಸಿಕೊಂಡಿದ್ದಕ್ಕಾಗಿಯೇ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಾಧ್ಯವಾಗಿದೆ ಎಂದು ಪ್ರಶಂಸಿಸಿದರು. ಮಾತ್ರವಲ್ಲ, ಯಾವುದೇ ಚುನಾವಣೆಯನ್ನು ಕೂಡ ಸುಲಭವಾಗಿ ಗೆಲ್ಲಬಹುದು, ಆದರೆ ಗ್ರಾಮ ಪಂಚಾಯಿತಿ ಚುನಾವಣೆ ಗೆಲ್ಲುವುದು ಅಷ್ಟು ಸುಲಭದ ಕೆಲಸವಲ್ಲ. ಕೃಷ್ಣಮೂರ್ತಿ ಮೂರನೇ ಅವಧಿಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಗೆದ್ದಿರುವುದು ಜನರ ವಿಶ್ವಾಸ ಉಳಿಸಿಕೊಂಡಿದ್ದಕ್ಕಾಗಿಯೇ ಎಂದರು. ಕೃಷ್ಣಮೂರ್ತಿಯವರು ಸಚಿವ ಮಧು ಬಂಗಾರಪ್ಪನವರ ಆಪ್ತರಾಗಿರುವುದರಿಂದ ಈ ಭಾಗದ ನೀರಾವರಿ ಯೋಜನೆಗಳು ಹಾಗೂ ಅಭಿವೃದ್ಧಿ ಕಾರ್ಯಗಳಿಗೆ ಇನ್ನಷ್ಟು ವೇಗವಾಗಿ ಸಾಗಲಿವೆ ಎಂದರು. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರಕ್ಕೆ ಹೋಗಲಿ ಎಂದು ಅವರು ಇದೇ ಸಂದರ್ಭದಲ್ಲಿ ಆಶಯ ವ್ಯಕ್ತಪಡಿಸಿದರು.
ಅದನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನಕ್ಕೆ ನಿಮ್ಮ ಜೊತೆಗಿತ್ತು ಅನ್ನೋ ಮಾತನ್ನ ಅಷ್ಟೇ ಹೇಳಿ, ಆ, ಜೊತೆಗೆ ಇಲ್ಲಿ ಒಂದು ನಾನೇ ಕೃಷ್ಣಮೂರ್ತಿ ಹೇಳಿದೆ, ಅದೊಂದು ಭದ್ರಾವತಿ ತಾಲೂಕಲ್ಲಿ ಒಂದು ಮೊರಾರ್ಜಿ ಶಾಲೆ ಇದೆ, ಅದ್ರ ಜಾಗನೇ ಕೊಡೋಕ್ಕಾಗಿಲ್ಲ. ನಾನು ಕೃಷ್ಣಮೂರ್ತಿ ಕೇಳಿದೆ, ಎಲ್ಲ ಜಾಗ ಇದೆಯಪ್ಪ? ಏ ನಾ ಜಾಗ ಕೊಡ್ತೇನೆ ಅಂತ ಹೇಳಿದೆ. ಯಾವುದೇ ಡಿಸ್ಪ್ಯೂಟ್ ಇಲ್ಲದಂತ ನನ್ನ ಜಾಗ ಹುಡುಕಿ ಒಂದು ಜಾಗ ಮಾಡಿಕೊಡು ಅಂತ ಹೇಳಿದ್ರೆ, ಬಹುಶಃ ಸಣ್ಣ ಪುಟ್ಟ ಡಿಸ್ಪ್ಯೂಟ್ ಇತ್ತು, ಅದನ್ನ ಆ ಜಾಗ ಒಂದು ಡಿಸ್ಪ್ಯೂಟ್ ಬಿಟ್ಟು ಉಳಿದನ್ನ ನೀವು ಮಾಡಿಕೊಡ್ತಾರೆ, ದುಡ್ಡು ಸಹ ರೆಡಿ ಇದೆ. ಆ ಮೊರಾರ್ಜಿ ಶಾಲೆ ಮಾಡೋದ್ರಿಂದ ಈ ಊರಿಗೆ ಸುಮಾರು ಮುನ್ನೂರು ಮುನ್ನೂರು ಆರುನೂರು ಜನ ಮುನ್ನೂರು ಜನ ಪೋಷಕರು ತಿಂಗಳಿಗೆ ಒಂದ್ಸರಿ ಬರ್ತಾರೆ.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ನ ಸದಸ್ಯರಾದ ಪ್ರಸನ್ನಕುಮಾರ ಮಾತನಾಡಿ, ನಿರಂತರ ಪರಿಶ್ರಮದ ಫಲವಾಗಿ ಹಾಗೂ ಜನರ ವಿಶ್ವಾಸ ಉಳಿಸಿಕೊಂಡಿದ್ದಕ್ಕಾಗಿ ಮೂರನೇ ಅವಧಿಗೆ ಗೆಲುವು ಸಾಧಿಸಲಾಗಿದೆ. ಮಾತ್ರವಲ್ಲ, ಎರಡನೇ ಅವಧಿಗೆ ಅವರು ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ರಾಜಕೀಯವಾಗಿ ಇನ್ನೂ ಎತ್ತರದ ಸ್ಥಾನಮಾನಗಳು ದೊರಕಲಿ ಎಂದು ಆಶಯ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿರುವ ಕೃಷ್ಣಮೂರ್ತಿಯವರು ಮಾತನಾಡಿ, ನಾನು ಈ ಭಾಗದ ಸ್ನೇಹಿತರು, ಬೆಂಬಲಿಗರ ಬೆಂಬಲದಿಂದಾಗಿ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಭಾಗದ ರಸ್ತೆ ಅಭಿವೃದ್ಧಿ, ಶಾಲೆಗಳ ಅಭಿವೃದ್ಧಿಗೆ ನಿರಂತರ ಶ್ರಮ ವಹಿಸುವುದಕ್ಕೆ ಆದ್ಯತೆ ನೀಡುತ್ತೇನೆ. ಮೂಲಸೌಕರ್ಯ ಅಭಿವೃದ್ಧಿಗೆ ನಿರಂತರ ಶ್ರಮ ವಹಿಸುತ್ತೇನೆ ಎಂದರು. ಮಾತ್ರವಲ್ಲ, ಈ ಭಾಗಕ್ಕೆ ನೀರಾವರಿ ಯೋಜನೆ ಜಾರಿಗೆ ತರಬೇಕು ಎಂಬ ಕನಸಿದೆ, ಅದನ್ನು ಮಾಡಿಯೇ ತೀರುತ್ತೇನೆ ಎಂದರು. ಹಾಗೂ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ನೇಮಿಸಿದ ಎಲ್ಲ ಸದಸ್ಯರಿಗೂ ಕೂಡ ಇದೇ ಸಂದರ್ಭದಲ್ಲಿ ಧನ್ಯವಾದ ತಿಳಿಸುವುದಾಗಿಯೂ ತಿಳಿಸಿದರು.
ತುಪ್ಪೂರು ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ ಮೂರು ಬಾರಿ ನಮ್ಮ ತುಪ್ಪೂರು ಕ್ಷೇತ್ರದ ಜನರ ಆಶೀರ್ವಾದದಿಂದ ಮೂರು ಬಾರಿ ಸದಸ್ಯನಾಗಿರುತ್ತೇನೆ. ಅವರ ಆಶೀರ್ವಾದ ಮತ್ತು ನಮ್ಮ ಪಂಚಾಯಿತಿ ಸದಸ್ಯರ ಸಹಕಾರದೊಂದಿಗೆ ಎರಡನೇ ಅವಧಿಗೆ ಈ ತುಪ್ಪೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನಾಗಿದ್ದೇನೆ. ಎಲ್ರಿಗೂ ನನ್ನ ಕಡೆಯಿಂದ ಅಭಿನಂದನೆಯನ್ನು ಸಲ್ಲಿಸಿ, ಗ್ರಾಮ ಪಂಚಾಯಿತಿಯನ್ನು ಎರಡು ಸಾವಿರದ ಹತ್ತರಲ್ಲಿ ನಾನು ಚೋರಡಿಯಲ್ಲಿ ಪ್ರಾರಂಭಿಸಿ ಸದಸ್ಯನಾಗಿ ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಆ ಪಂಚಾಯಿತಿಯಿಂದ ಚೋರಡಿ ಪಂಚಾಯಿತಿಯಿಂದ ತುಪ್ಪೂರು ಪಂಚಾಯಿತಿಗೆ ಬೈಫರ್ಗೇಷನ್ ಮಾಡಿಬಿಟ್ಟು ಹೊಸ ಪಂಚಾಯಿತಿಯನ್ನು ನಮ್ಮ ಕ್ಷೇತ್ರವಾದಂಥ ತುಪ್ಪೂರಲ್ಲಿ ಪ್ರಾರಂಭಿಸಿದ್ದೇವೆ. ಆ ಪಂಚಾಯಿತಿ ಈಗ ಹತ್ತು ವರ್ಷಗಳನ್ನು ಹತ್ತು ವರ್ಷಗಳ ದಾಪುಗಾಲನ್ನು ಇಡ್ತಾ ಇದೆ. ಆ ಸುಸಂದರ್ಭದಲ್ಲಿ ನನಗೆ ಇವತ್ತು ಈ ಪಂಚಾಯಿತಿಯ ಪ್ರಾರಂಭವಾದ ದಿನದಲ್ಲಿ ಮೊದಲನೆಯ ಈ ಪಂಚಾಯಿತಿಯ ಅಧ್ಯಕ್ಷನೂ ಆಗಿದ್ದೀನಿ. ಈಗ ಎರಡನೇ ಅವಧಿಯ ಕೊನೆಯ ಅಧ್ಯಕ್ಷನಾಗಿ ಆಯ್ಕೆ ಆಗಿರೋದು ತುಂಬ ಸಂತೋಷ ತಂದಿದೆ. ಹಾಗೆಯೇ ಈ ಕಾರ್ಯಕ್ರಮವನ್ನು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಅದ್ಧೂರಿಯಾಗಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ ಅದ್ದಿ ಅದ್ಧೂರಿಯಾಗಿ ಕಾರ್ಯಕ್ರಮ ಮೂಡಿಬಂತು. ಕಾರ್ಯಕ್ರಮದಲ್ಲಿ ತುಂಬ ನಮ್ಮ ಪಕ್ಷದ ಗಣ್ಯರು ಪ್ರಸನ್ನ ಕುಮಾರು, ಕಲ್ಗೋಡು ರತ್ನಾಕರ್ ಅವರು, ಬ್ಲಾಕ್ ಅಧ್ಯಕ್ಷರಾದಂಥ ರಮೇಶ್ ಅವರು ಎಲ್ಲರೂ ಸಹ ಈ ಭಾಗದ ನಮ್ಮ ಪಂಚಾಯಿತಿಯ ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲರೂ ಒಟ್ಟುಗೂಡಿ ಒಳ್ಳೆಯ ಪಂಚಾಯಿತಿಯನ್ನು ಒಂದು ಈ ನಮ್ಮ ಜಿಲ್ಲೆಯಲ್ಲಿ ಮಾದರಿ ಪಂಚಾಯಿತಿಯನ್ನಾಗಿ ಮಾಡಬೇಕು ಅನ್ನುವ ಪಣದೊಂದಿಗೆ ಮುಂದಿನ ದಿನದಲ್ಲಿ ನಾವು ಈ ಭಾಗದ ಜನರಿಗೆ ಎಲ್ಲ ಕೆರೆಗಳನ್ನು ತುಂಬಿಸುವ ಯೋಜನೆ ಜಿಲ್ಲಾ ಮಂತ್ರಿ ಎಸ್ ಬ ಮಧು ಬಂಗಾರಪ್ಪನವರ ಸಹಕಾರದೊಂದಿಗೆ ಈ ಕೆರೆ ತುಂಬುವ ಯೋಜನೆಯನ್ನು ತರಬೇಕು ಅಂದ್ಕೊಂಡಿದ್ದೀವಿ. ಈಗಾಗಲೇ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಮೊರಾರ್ಜಿ ಶಾಲೆಯನ್ನು ಸಹ ಓಪನ್ ಮಾಡಲಿಕ್ಕೆ ನಾವು ಭೂಮಿಯನ್ನು ಗುರುತಿಸಿ ಅದು ಅಂಬೇಡ್ಕರ್ ಶಾಲೆಗೆ ಹಸ್ತಾಂತರ ಮಾಡುವ ಕೆಲಸವನ್ನು ಮಾಡಿದ್ದೀವಿ.
ಇನ್ನು ಎನ್ ಕೃಷ್ಣಮೂರ್ತಿಯವರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದರ ಕುರಿತು DDU News ಜೊತೆ ಮಾತನಾಡಿದ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಶಶಿಕಲಾ ಅವರು, ಕೃಷ್ಣಮೂರ್ತಿಯವರು ನಮಗೆಲ್ಲ ಸೀನಿಯರ್ ಹಾಗೂ ಕೃಷ್ಣಮೂರ್ತಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹೋಗುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿಯೂ ಕೂಡ ಅವರ ಸಲಹೆ ಸಹಕಾರದಲ್ಲಿ ಈ ಭಾಗದ ಅಭಿವೃದ್ಧಿಗೆ ಇನ್ನಷ್ಟು ಶ್ರಮ ವಹಿಸುತ್ತೇವೆ ಹಾಗೂ ಕೃಷ್ಣಮೂರ್ತಿಯವರು ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಹೋಗಲಿ ಎಂದು ಆಶಿಸುತ್ತೇನೆ ಎಂದರು.
ಆ, ನಮಸ್ತೆ, ನನ್ನ ಹೆಸರು ಶಶಿಕಲಾ ಸುರೇಶ್ ಅಂತ ಹೇಳಿ, ಮಾಜಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ಇವತ್ತು ನಮ್ಮ ಗ್ರಾಮ ಪಂಚಾಯತಿಲಿ ಕೃಷ್ಣಮೂರ್ತಿ ಸರ್ ಏನಂತ ಹೇಳಿ ಅವರು ಬಂದರು, ಅಧ್ಯಕ್ಷರಾಗಿ ಒಂದು ಅಧಿಕಾರನ ಸ್ವೀಕರಿಸಿದ್ರು. ಇವತ್ತು ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಭಾರಿ ದೊಡ್ಡ ಹೃದಯದ ಒಂದು ವ್ಯಕ್ತಿ. ಅವರು ಈಗ ಒಂದು ಹದಿನೈದು ವರ್ಷದಿಂದ ಪ್ರತಿ ವರ್ಷನೂ ಕೂಡ ಆ, ಗ್ರಾಮ ಪಂಚಾಯತಿ ಎಲೆಕ್ಷನಲ್ಲಿ ಇವತ್ತು ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಸಾರ್ವಜನಿಕರು ಅವರನ್ನ ಪ್ರತಿ ಸರಿನೂ ಗುರುತಿಸಿ ಅವರನ್ನೇ ಆಯ್ಕೆ ಮಾಡಿ ಬರ್ತಾ ಇದ್ದಾರೆ. ಅಂತ ಒಂದು ರಾಜಕೀಯದ ಆ, ಗುಣದ ಜೊತೆಗೆ ಒಂದು ತಾಯಿ ಹೃದಯ ಹೊಂದಿರುವಂಥ ಒಂದು ದೊಡ್ಡ ವ್ಯಕ್ತಿ. ಇವತ್ತು ನಾವು ನಾಲ್ಕು ವರ್ಷ ಅವ್ರ ಅವ್ರ ಜೊತೆಗೆ ನಾನು ಒಂದು ಎರಡೂವರೆ ವರ್ಷ ಅಧ್ಯಕ್ಷರಾಗಿ ಕೆಲಸ ಮಾಡಿದೆ ಅವಾಗೂ ಸಹ, ಇವಾಗ ನಾವು ಉಪಾಧ್ಯಕ್ಷರಾಗುವ ಆ, ಅವಾಗೂ ಸಹ, ಮತ್ತು ಇದ್ದೇ ಇರೋ ಎಲ್ಲ ಸದಸ್ಯರು ಸಹ ಒಂದು ತನ್ನ ಹಿಂದೆ ಕರ್ಕೊಂಡು ಹೋಗುವಂಥ ಒಂದು ದೊಡ್ಡ ಒಂದು ಗುಣ ಇರುವಂಥವ್ರು. ಇವತ್ತು ಅವರು ಈ ಅಧ್ಯಕ್ಷಸ್ಥಾನನ ವಹಿಸ್ಕೊಂಡು ಆ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ನಮ್ಮ ಪಂಚಾಯತಿ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾವು ನಿರೀಕ್ಷೆ ಇಟ್ಕೊಂಡಿವಿ. ಅವ್ರು ಮಾಡ್ತಾರೆ ಕೂಡ. ಆ, ಇದುವರೆಗೂ ನಮ್ಮ ಪಂಚಾಯತಿ ನಮ್ಮ ಎಲ್ಲ ಸದಸ್ಯರನ್ನು ಅವರ ಒಂದು ಮುಂದೆ ಆಗೋ ಎಲ್ಲ ಕೆಲಸಕ್ಕೂ ಸಪೋರ್ಟ್ ಮಾಡ್ಕೊಂಡು, ಎಲ್ಲ ಸದಸ್ಯರು ಎಲ್ಲ ಏರಿಯಾಕ್ಕೂ ಸಪೋರ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು, ಅವ್ರು ಸದಸ್ಯರಾದ್ರೂ ಕೂಡ ಒಂದು ಅಧ್ಯಕ್ಷರಿಂದ ಹೆಚ್ಚಿನ ಜವಾಬ್ದಾರಿ ವಹಿಸ್ಕೊಂಡು ಈ ಪಂಚಾಯತಿ ನಡ್ಸ್ಕೊ ಬಂದಾರೆ.
ಇವರ ಜೊತೆಗೆ ಚೋರಡಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾದಂತಹ ಸದಣ್ಣನವರು ಮಾತನಾಡಿ, ನಾನು ಹಾಗೂ ಕೃಷ್ಣಮೂರ್ತಿ ಹಲವು ವರ್ಷಗಳಿಂದ ಸ್ನೇಹಿತರು. ಅವರ ಸರಳತೆ ಹಾಗೂ ಅವರು ಜನರ ಜೊತೆ ಹೊಂದಿರುವ ಉತ್ತಮ ಬಾಂಧವ್ಯದಿಂದಾಗಿ ಮೂರನೇ ಬಾರಿಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿಯೂ ಹಾಗೂ ಎರಡು ಬಾರಿ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಲು ಸಾಧ್ಯವಾಯಿತು ಎಂದರು. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿ ಇನ್ನಷ್ಟು ಹೆಚ್ಚಿನ ಸ್ಥಾನಮಾನಕ್ಕೆ ಹೋಗಲಿ ಎಂದು ಆಶಯ ಹೊರಹಾಕಿದರು.
ಚೋರಡಿಯ ಗ್ರಾಮ ಪಂಚಾಯತಿ ಮಾಜಿ ಮೆಂಬರ್ ನಾವು. ನಮ್ಮ ಆತ್ಮೀಯ ಸ್ನೇಹಿತರು ಕೃಷ್ಣಮೂರ್ತಿಯವರು. ನಾವು ಅವರೆಲ್ಲ ಒಟ್ಟಾಗಿ ಐದು ವರ್ಷಗಳ ಕಾಲ ಚೋರಡಿಯಲ್ಲಿ ಅವರು ನಮ್ಮ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಭಾಳ ಅತಿ ಉತ್ತಮವಾಗಿ ನಾವು ಅವರ ಸ್ನೇಹಿತರಾಗಿ ಊರ ಕೆಲಸಗಳನ್ನು <clears throat> ಮಾಡಿದ್ವಿ. ಊರಲ್ಲಿ ಒಳ್ಳೆ ಕಾಂಕ್ರೀಟ್ ರಸ್ತೆ, ಹಾಸ್ಪಿಟ್ಲು, ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಆ ನಂತರದಲ್ಲಿ ನಂಜಯ್ಯ ಮಠ ವರದಿ ಅಂತ ಬಂತು. ನಂಜಯ್ಯ ಮಠ ವರದಿ ಅಂತ ಬಂದಾಗ ಕೃಷ್ಣಮೂರ್ತಿ ನಾವೆಲ್ಲ ಸೇರ್ಕೊಂಡು ದೊಡ್ಡ ಪಂಚಾಯತ್ಗೆ ಆಗುತ್ತೆ, ಇಂಟೀರಿಯರ್ ಪ್ಲೇಸ್ ಚೋಡ್ನಾಳ, ಬ್ಯಾಡ್ನಾಳ ಅವರಿಗೆಲ್ಲ ಅನನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಪಂಚಾಯತ್ಗೆ ಡಿವೈಡ್ ಮಾಡಿದ್ವಿ. ಡಿವೈಡ್ ಮಾಡಿದಾಗ ಭಾಳ ಜನ ವಿರೋಧ ಮಾಡಿದ್ರು. ಈ ಪಂಚಾಯತ್ಗೆ ಡಿವೈಡ್ ಮಾಡಿದ್ರೆ ನಮಗೆ ಅನುಕೂ ಅನನುಕೂಲ ಆಗುತ್ತೆ, ಕೊರಗೇರು ಮತ್ತು ಆಲ್ಕೊಂಡಿರೋರೆಲ್ಲ ಭಾಳ ವಿರೋಧ ಮಾಡಿದ್ರು. ಆ ವಿರೋಧದ ನಡುವೆನೂ ಕೃಷ್ಣಮೂರ್ತಿನವೆಲ್ಲ ಸೇರ್ಕೊಂಡು ಪಂಚಾಯತ್ಗೆನ ಡಿವೈಡ್ ಮಾಡಿ ತುಪ್ಪೂರಿಗೆ ಒಂದು ಪಂಚಾಯತ್ಗೆ ಮಾಡಿದ್ವಿ. ಪಂಚಾಯತ್ಗೆ ಮಾಡಿದ್ರಿಂದ ಈ ಎಲ್ಲ ಸರ್ಕಾರದ ಸೌಲಭ್ಯಗಳು ನಮ್ಮ ಚೋಡಿಗೆ ಏನು ಸಿಗುತ್ತೆ ಅದು ತುಪ್ಪೂರಿಗೂ ಸಿಗುತ್ತೆ. ತುಪ್ಪೂರಿಗೆ ಈಗ ಅವ್ರಿಗೀಗ ಅವಾಗ ವಿರೋಧ ಮಾಡಿದವ್ರಿಗೆ ಈಗ ಏನಂದರೆ ತುಪ್ಪೂರಿ ಪಂಚಾಯತ್ಗೆ ಒಳ್ಳೇದಪ್ಪ, ಒಳ್ಳೇದಾಗಿದೆ ಅನ್ನಿಸುತ್ತೆ. ಅದೇ ರೀತಿಯಲ್ಲಿ ಅವರು ಮೂರು ಬಾರಿ ಗೆದ್ದು ಜನರ ವಿಶ್ವಾಸವನ್ನು ಗಳಿಸಿ ಈ ಭಾಗದಲ್ಲಿ ಎರಡನೇ ಬಾರಿ ಅಧ್ಯಕ್ಷರಾಗಿ ನನಗೆ ಭಾಳ ಹೆಮ್ಮೆ ಇದೆ, ನನ್ನ ಸ್ನೇಹಿತ. ಆದ್ದರಿಂದ ಇವತ್ತು ನಾವು ಅವ್ರಿಗೆ ಬಂದು ಆ ಒಂದು ಮೂರನೇ ಬಾರಿ ಅಧ್ಯೇ ಗೆದ್ದು ಎರಡನೇ ಬಾರಿ ಅಧ್ಯಕ್ಷ ಆಗಿದ್ದ ಹೆಮ್ಮೆಯಿಂದ ಅವ್ರಿಗೊಂದು ಸನ್ಮಾನ ಮಾಡಿ ಅವರನ್ನು ನಾವು ಅಭಿನಂದಿಸಿದ್ದೀವಿ. ನನಗೆ ಮನಸ್ಸಿಗೆ ತೃಪ್ತಿ ಇದೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಸುದರ್ಶನ್, ಅನಿತಾ ಸುಧಾಕರ್, ರೇವತಿ ಲೋಕೇಶ್, ಮೇಘನಾ, ಗೀತಾ ಹಾಗೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಮೇಶ್ ಉಪಸ್ಥಿತರಿದ್ದರು. ಅಷ್ಟೇ ಅಲ್ಲ, ತುಪ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳ ಜನರು ಹಾಗೂ ವಿವಿಧ ಪಾರ್ಟಿಯ ಮುಖಂಡರು ಕೂಡ ಉಪಸ್ಥಿತರಿದ್ದರು.